ನಮಸ್ಕಾರ ವೀಕ್ಷಕರಿ ನೇಷನ್ ಗೆ ಸ್ವಾಗತ ನಾನು ನಿಮ್ಮ ಸ್ವಾತಿಯ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲೀಕರ ಚಾಲಕರ ಸಂಘ ದುರ್ಗದ ಬೈ ಆಟೋ ರಿಕ್ಷಾ ನಿಲ್ದಾಣದಲ್ಲಿ ಸರ್ಕಾರ ಗರೀಬ್ ನವಾಜ್ ಚಟ್ಟಿ ಅನ್ನ ಸಂದರ್ಭದಲ್ಲಿ ಏರ್ಪಡಿಸಲಾಗಿದ್ದು ಈ ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರಾದ ಶೇಖರಯ್ಯ ಮಠಪತಿಯವರು ಮತ್ತು ಸುರೇಶ್ ಗೋಖಾಕ್ ಅವರು ಸಿಪಿಎಂ ರಫೀಕ್ ತಹಶೀಲ್ದಾರ್ ಸಾಹೇಬರು ಮತ್ತು ಮುರುಳಿ ಇಂಗಳಹಳ್ಳಿ ಬಾಬರ್ ಜಮ್ಖಾನಿ ಸಾಬ್ ಕುರಟ್ಟಿ ಅಬ್ದುಲ್ ಖಾದರ್ ಇಮ್ರಾನ್ ಅಜೀಮ್ ಸುಲೇಮಾನ್ ಟಪಾಲ್ ರಾಜೇಶ್ ಬಿಡ್ವಾಜ್ ಗುರು ಬೆಟಗೇರಿ ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ಚಿಟ್ ಕಾರ್ಯಕ್ರಮವನ್ನ ನಮ್ಮ ದುರ್ಗುಬುಲ್ ಆಟೋ ಚಾಲಕರ ಸಂಘದ ವತಿಯಿಂದ ಬಹಳ ಅದ್ದೂರಿಯಾಗಿ ಆಚರಿಸ್ತಾ ಇದ್ದಾರೆ ಈ ಕಾರ್ಯಕ್ರಮ ಪ್ರತಿ ವರ್ಷ ನಡೀತಾ ಇದೆ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬೆಂಬಲವಾಗಿ ನಿಂತು ಬಹಳ ಅಚ್ಚುಕಟ್ಟಾಗಿ ನಾವು ಹಿಂದೂ ಮುಸ್ಲಿಂ ಅನ್ನಲೇ ಎಲ್ಲರಿಗೂ ಕೂಡ ಪ್ರಸಾದ ಸಿಗಲಿ ಅಂತ ತಮ್ಮ ಆಸೆಯನ್ನ ಏನು ವ್ಯಕ್ತಪಡಿಸಿ ಮತ್ತೆ ಎಲ್ಲರಿಗೂ ಕೂಡ ಅನ್ನ ಮಾಡೋ ಮೂಲಕ ಆಟೋ ಚಾಲಕರ ಸಂಘದ ಎಲ್ಲಾ ಯುವ ನಾಯಕರು ಹಾಗೂ ಎಲ್ಲ ಯುವ ಮಿತ್ರರು ಮತ್ತು ಬಸವರಾಜ ನಮ್ಮ ಮತ್ಪದೇ ಅಣ್ಣ ಕೂಡ ಬೆಂಬಲ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಈ ಕಾರ್ಯಕ್ರಮ ಇನ್ನೂ ಕೂಡ ಪ್ರತಿ ವರ್ಷ ಇನ್ನೂ ತೊಡೋದಾಗಲಿ ಅಂತ ಕೇಳ್ಕೊತೆ ಇವತ್ತು ದುರ್ಗದ ಆಟೋ ರಿಕ್ಷಾ ನಿಲ್ದಾಣ ನಿಲ್ದಾಣದಲ್ಲಿ ಪ್ರತಿ ವರ್ಷ ಈ ವರ್ಷ ಕೂಡ ಏನೋ ದೇವರ ಹೆಸರಲ್ಲಿ ಅನಸಂತರ್ಪಣೆ ಸಂತರ್ಪಣೆ ಇಲ್ಲಿ ಅಮರ್ ಅಕ್ಬರ್ ಅಂಟೋನಿ ಬಾಳೆ ಬದುಕುವಂಥ ದೇಶ ನಮ್ದು ಈ ದೇಶದಲ್ಲಿ ನಾ ಮೇಲು ನೀ ಮೇಲು ಅಂತ ಮಾತು ಬರಲ್ಲ ಎಲ್ಲರೂ ಒಂದೇ ಅನ್ನುವಂಥ ಸಾರುವುದು ಗವಿ ನಮ್ಮ ಸರ್ಕಾರ ಗರಿ ಗಾಜಾ ಗರಿ ನವಾಜ್ ಅವರ ಏನೋ ಒಂದು ಹೆಸರಿನಲ್ಲಿ ಅನ್ಸಂತರ್ಪಣೆ ಮಾಡ್ತಿದಾರ ಅಲ್ಲಿ ಅನ್ಸಂತರ್ಪಣೆ ಕೂಡ ಇಡೀ ನಮ್ಮ ಆಟೋ ರಿಕ್ಷಾ ಚಾಲಕರ ಸಮುದಾಯ ಮತ್ತು ವ್ಯಾಪಾರಸ್ಥರು ಇವತ್ತು ಬೀದಿ ಬದಿ ವ್ಯಾಪಾರಸ್ಥರು ಎಲ್ಲರೂ ಇಲ್ಲಿ ಸೇರ್ಕೊಂಡು ಎಲ್ಲ ಒಂಥರ ಹೆಂಗಪ್ಪ ಅಂತಂದ್ರೆ ನಾವು ಎಲ್ಲ ಒಂದೇ ಅನ್ನುವಂಥ ಭಾವನೆ ಮೂಡಿಸಿ ಈ ಅನುಸಂತರ್ಪಣೆ ಮಾಡಿದಾರೆ ಇದೇ ರೀತಿ ಹೆಚ್ಚಿನ ರೀತಿಯಲ್ಲಿ ಇನ್ನು ನಮ್ಮ ದುರ್ಗದ ಬಾಲಿ ಅಲ್ಲಿ ಅಧ್ಯಕ್ಷಗಳು ಪದಾಧಿಕಾರಿಗಳು ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮಗಳು ಮಾಡಲಿ ಅನುಸಂತರ್ಪಣೆ ಮಾಡಲಿ ಈ ಕಾರಂತರಲ್ಲಿ ಕೂಡ ನಮ್ಮ ಸುರೇಶ ಅವರು ನಮ್ಮ ಇನ್ಸ್ಪೆಕ್ಟರ್ ತಹಸೀಲ್ದಾರ್ ಸಾಹೇಬರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು ಅವ್ರಿಗೂ ಕೂಡ ಉತ್ತರ ಕರ್ನಾಟಕ ಆಟೋರಿಕ್ಷಾ ಚಾಲಕರ ಸಂಘದಿಂದ ತುಂಬ ಹೃದಯದ ಅಭಿನಂದ ಸಲ್ಲಿಸ್ತೇವೆ ಹೆಚ್ಚಿನ ರೀತಿಯಲ್ಲಿ ಈ ಅನುಸಂತರ್ಪಣೆ ಇವತ್ತು ನೂರಾರು ಮಂದಿ ಇರ್ಬೋದು ಮುಂದುವರೆದು ಸಾವಿರಾರು ಮಂದಿ ಆಗ್ಲಿ ಹೇಳಿ ನಾವೆಲ್ಲರೂ ಕೂಡ ಹಾರೈಸೋದು ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ